ಅಣ್ಣ ನಮಸ್ತೆ.
ಹಾಂ ನಮಸ್ತೆ ಅಣ್ಣ, ಹೇಳಿ.
ತಮ್ಮ ಪರಿಚಯ ಮಾಡಿಕೊಡಿ ಅಣ್ಣ, ಮೊದಲನೇ ಸಲ ವಿಡಿಯೋ ಮಾಡ್ತಾ ಇರೋದು ಇಲ್ಲಿ ಬಂದು.
ಹ್ಞೂ ಹೌದು, ನಮ್ಮ ಹೆಸರು ಸ್ವಾಮಿ ಅಂತ, ಕೆ ಆರ್ ಪೇಟೆ ತಾಲೂಕು, ಬೊಕ್ಕನಕೆರೆ ಹೋಬಳಿ, ಮಂಡ್ಯ ಜಿಲ್ಲೆ, ಕುರ್ಬಳ್ಳಿ.
ತಮ್ಮ ಹೆಸರು? ಹಾಂ, ಕುರುಬಳ್ಳಿ. ಹಾಂ, ಕುರುಬಳ್ಳಿ ಅಂತ ಊರ ಹೆಸರಿದು, ಕೆ ಆರ್ ಪೇಟೆ ತಾಲೂಕು.
ಕುರ್ಬಳ್ಳಿ ಅಂತ, ಕೆ ಆರ್ ಪೇಟೆ ತಾಲೂಕು.
ಅಣ್ಣ, ಇದು ಊರಿ ತುಂಬ ಹೆಸರು ಮಾಡಿದೆ.
ಹ್ಞೂ ಏ ಬಾಮದೆ.
ಎಸ್ ಅಧೀರ ಅಂತ ನೀವು ಮೊದಲೇ ನಾಮಕರಣ ಮಾಡಿದ್ರಿ.
ಹೌದು. ಹ್ಞೂ ಹ್ಞೂ
ಇದ್ರ ಮೂಲ, ಇದ್ರ ಅಪ್ಪ ಯಾವುದು, ಇದು ಎಲ್ಲಿಂದ ತಗೊಬಂದಿದ್ದು ಸ್ವಲ್ಪ ತಿಳಿಸ್ ತಿಳಿಸ್ಕೊಡಿ.
ಇದ್ರ ಮೂಲ ಬಂದು ಮೆಣಸ್ಕಳ್ಳಿ ಸೋಮಣ್ಣವ್ರ ಊರಿಗೆ ಹುಟ್ಟಿದ್ದು.
ಹಾಂ
ಅಲ್ಲಿಂದ ವಿರೂಪಾಕ್ಷಿಪುರದ ನವೀನಣ್ಣವ್ರ ಮನೆ ಹುಟ್ಟಿ, ಅಲ್ಲಿಂದ ಪೋಸ್ಟ್ ಉಮೇಶಣ್ಣ ತಗೊಂಡು, ಅಲ್ಲಿಂದ ತಮಿಳ್ನಾಡು ಶ್ರೀಕಂಠಪ್ಪ ತಕ ಹೋಯ್ತಾಯಿದ್ರು. ಅಲ್ಲಿಂದ ಮೈಸೂರು ಲೆಕ್ಚರರ್ ತಗೊಂಡ್ರು ರೇವಣ್ಣ ಅವರು, ಬೆಳವಾಡಿ.
ಹಾಂ,
ಅಲ್ಲಿಂದ ಅಂಗಾಡಿ ಮಾ ಕ್ಯಾತ್ನಳ್ಳಿ ಅನಿಲು, ಅಲ್ಲಿಂದ ನಮಗೆ ತಿರ್ಗಾ ಶ್ರೀಕಂಠಪ್ಪನಿಗೆ, ತಿರ್ಗಾ ನಮಗೆ.
ಸುಮಾರು ಕಡೆ ಓಡಾಡ್ಬಿಟ್ಟಿದೆ ಇದು ಹೋರಿ.
ಹಾಂ ಓಡಾಡೈತೆ.
ಹಾಂ ಹಾಂ, ಅಲ್ಲೆಷ್ಟಾಗಿದೆ?
ಅಲ್ಲಿ ನಾಲ್ಕಲ್ಲು.
ಇನ್ನೂ ನಾಲ್ಕಲ್ಲಿ ಇದೆಯಾ?
ಹ್ಞೂ ನಾಲ್ಕಲ್ಲು. ಬೇಬಿ ಜಾತ್ರೆಯಿಂದ ಬಂದು ಒಂದು ಮೂರು ತಿಂಗಳು ಕೆಡ್ಗಿದ್ದು ನಾಲ್ಕಲ್ಲಿಗೆ.
ಹಾಂ ಹಾಂ ಹಾಂ, ಅಂದರೆ ವಯಸ್ಸು ಎಷ್ಟಾಗಿರ್ಬೋದು?
ವಯಸ್ಸು ಆಗೈತೆ ಒಂದು ಮೂರುವರೆ ವರ್ಷ.
ಮೂರುವರೆ ವರ್ಷ. ಅಲ್ಲೆಲ್ಲಿ ಚೆನ್ನಾಗಿ ತಡೆದೈತೆ.
ಮೂರುವರೆ ವರ್ಷ. ಹ್ಞೂ ಮೂರುವರೆ ವರ್ಷ ಆಗದೆ.
ಹಾಂ, ನಿಮ್ಮ ಮನೆಗೆ ಬಂದು ಎಷ್ಟು ದಿನ ಆಯ್ತಣ್ಣ? ಫಸ್ಟ್ ಟೈಮ್ ಬಂದಾಗ ಎಂಟು ತಿಂಗಳು.
ನಮ್ಮ ಮನೆಗೆ ಸ್ಟಾರ್ಟಿಂಗ್ ಬಂದು ಒಂದು ಎಂಟು ತಿಂಗಳಿತ್ತು.
ಹಾಂ
ಇವಾಗ ಬಂದು ಒಂಬತ್ತು ಒಂದು ಎಂಟೂವರೆ ತಿಂಗಳು ಆಗೈತೆ.
ಹಾಂ, ಮೊದಲು ಬಂದಿದ್ದು ಅಂದರೆ ಎಂಟು ಎಷ್ಟು ವರ್ಷದಿಂದ ಬಂದಿದ್ದು? ಒಂದು ವರ್ಷ ಆಯಿತಾ ಸ್ಟಾರ್ಟಿಂಗಲ್ಲಿ?
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸ್ಟಾರ್ಟಿಂಗಲ್ಲೇ ತಂದಿದ್ದು, ಜನ್ವರಿಲೇ ತಗೊಂಡಿದ್ದೆ.
ಹಾಂ ಹಾಂ,
ಜನ್ವರಿ ನಾಲ್ಕನೇ ತಾರೀಕಲ್ಲೇ ಇಪ್ಪತ್ತ್ನಾಲ್ಕರಲ್ಲಿ ತಗೊಂಡಿದ್ದು.
ಅವಾಗೆಲ್ಲ ಆಗಿತ್ತಾ?
ಅಲ್ಲಾಗಿರಲಿಲ್ಲ ಅಲ್ಲಾಗಿರಲಿಲ್ಲ.
ಅಲ್ಲಾಗಿರಲಿಲ್ಲ. ಹಾಂ, ಆವಾಗ ಎಷ್ಟಕ್ಕೆ ತೊಗೊಂಡಿದ್ರಿ ಬೆಲೆ?
ಆಗ ಎರಡು ಲಕ್ಷದ ಐವತ್ತೈದು ಸಾವಿರ ಕ್ಯಾಶು ಮನೇಲಿ ಹತ್ರ
ಹಾಂ, ಅನಿಲ್ ಹತ್ರ ಅಲ್ವಾ ತೊಗೊಂಡಿದ್ದು? ಹಾಂ ಹಾಂ ಹಾಂ, ಆವಾಗ ಹಸುಗಳು ಕ್ರಾಸಿಂಗ್ ಮಾಡಿಸಿದ್ರಾ ಫಸ್ಟ್ ಟೈಮ್ ಇದ್ದಾಗ?
ಮಾಡಿಸಿದ್ದೀವಿ ಮಾಡಿಸಿದ್ದೀವಿ ಮಾಡಿಸಿದ್ದೀವಿ.
ಎಷ್ಟು ಹಸುಗಳು ಕ್ರಾಸಿಂಗ್ ಮಾಡಿಸಿದ್ರಿ?
ಆವಾಗಲೂ ಒಂದು ಇನ್ನೂರು ಇನ್ನೂರೈವತ್ತು ಬಿಟ್ಟಿದೆ, ಒಂದು ಇನ್ನೂರು ಗಂಟೆ ಬಿಟ್ಟಿದೆ.
ಇನ್ನೂರೈವತ್ತು ಮಾಡಿದ್ರಿ. ಹಾಂ ಹಾಂ ಹಾಂ, ಕರುಗಳು ಹಂಗಾರೆ ಬಿದ್ದಿರ್ತವೆ, ಚೆನ್ನಾಗಿ ಬಿದ್ದಿದ್ದಾವ?
ಹ್ಞೂ ಬಿದ್ದ ಬಿದ್ದ ಕರುಗಳು. ಹ್ಞೂ ಚೆನ್ನಾಗಿ ಬಿದ್ದಾವೆ ಕರುಗಳು. ಏಯ್ ಬಾ.
ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ.
ಹ್ಞೂ ಹೌದು.
ನೋಡ್ಕೊಂಡು ಹೋದ. ಆದ್ಬಿಟ್ಟು ಅಡುಗೆ ಫೋನ್ ಮಾಡೋಣ ಅಂದ್ಬಿಟ್ಟು ಫೋನ್ ನಂಬರ್ನು ಕೊಟ್ಬಿಟ್ಟು ಹೋದ.
ಸೋಮಣ್ಣ, ಇದು ಅದಿರಾ ಹೋರಿ ಮಗ.
ಹಾಂ ಅದಿರ ಹೋರಿ ಕೊಟ್ಟಿರೋದು.
ಹಾಂ ಹಾಂ, ಎಷ್ಟು ತಿಂಗಳಾಗಿರ್ಬೋದು?
ಇದಕ್ಕೊಂದು ಆರೂವರೆ ತಿಂಗಳು ಆಗಿರ್ಬೇಕು, ಆರೂವರೆ ಏಳು ತಿಂಗಳು.
ಹಾಂ, ಇನ್ನೂ ಹಾಲು ಕುಡಿತೈತೆ,
ಹಾಂ ಇನ್ನೂ ಹಾಲು ಕುಡಿತಾ ಇದೆ,
ಹಾಂ, ಹಾಕೊಂಡಿದ್ದಾರೆ.
ಸ್ವಲ್ಪ ಸಾಕಾಣಿಕೆ ಬೇಕು.
ಹಾಲು ಕುಡಿತಾ ಇದೆ.
ಹಾಂ, ಈ ವರ್ಷನಲ್ಲಿ ಹುಟ್ಟಿರೋದು. ಹಾಂ ಹಾಂ
ಅದು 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 ಅದಿರ ಹುಟ್ಟಿರೋದೆ.
ಹಾಂ, ಹೆಣ್ಗಡ್ಸು. ಹ್ಞೂ ಹ್ಞೂ, ಸೇಮ್ ಅಪ್ಪ ಹೆಂಗೈತೋ ಅದೇ ಗುಣಲಕ್ಷಣಗಳೆಲ್ಲ, ಮುಖ ಆಗಿರ್ಬೋದು, ರೇಖ ಆಗಿರ್ಬೋದು, ಸೇಮ್ ಏನೈತೆ ಅದನ್ನ ನೋಡ್ದಂಗೆ ಅನ್ಸೈತೆ ಇವಾಗ
ಹ್ಞೂ ಹೌದು, ಅದ್ರ ಅಪ್ಪನ ಥರನೇ ಅಲ್ವ. ಹ್ಞೂ ಹ್ಞೂ ಹೌದು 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 ಹೌದು, ಅವ್ರ ಅಪ್ಪನ ಥರನೇ ಅಲ್ವ.
ಥರನೇ. ಏಯ್ ಸ್ವಾಮಿಣ್ಣ, ನೀವು ಹೋರಿ ಕಟ್ಟೋದ್ರಲ್ಲಿ ಎಷ್ಟು ವರ್ಷ ಅನುಭವ ಇದೆ ನಿಮಗೆ?
ನಾವು ಈಗ ಹೋರಿ ಕಟ್ಟಾಗಿ ನಾನು ನಾನು ಹೋರಿ ಹಗ್ಗ ಹಿಡ್ಕೊಂಡು ಇಪ್ಪತ್ತು ವರ್ಷ ಆಗಿದೆ.
ಇಪ್ಪತ್ತು ವರ್ಷ. ಹಾಂ ಹಾಂ ಹಾಂ. ಹಂಗಾರೆ ಸುಮಾರು ಹೋರಿಗಳು ತಂದು ಕೊಟ್ಟಿದ್ದೀರಾ?
ಹಾಂ, ಸುಮಾರು ತಂದು ಕೊಟ್ಟಿದ್ದೀನಿ.
ಹಾಂ
ನಮ್ಮ ತಾತ ಅವ್ರ ಅಪ್ಪತಿರ ಕಾಲದಿಂದ, ನಮ್ಮ ಅಪ್ಪ, ನಮ್ಮ ತಾತ, ನಮ್ಮ ತಾತರ ಅಪ್ಪರ ಕಾಲದಿಂದ ಹೋರಿ ಕಟ್ಟಿರೋದು.
ಹಾಂ ಹಾಂ ಹಾಂ
ಇದು ನಮ್ಮದು ನಾಲ್ಕನೇ ತಲೆ.
ಹಾಂ. ನಾಲ್ಕು ತಲೆಮಾರಿಂದ ಹೋರಿ ಕಟ್ತಾ ಇದ್ದೀರಾ?
ಹ್ಞೂ, ನಮ್ಮದು ನಾಲ್ಕನೇದು ಹೋರಿ.
ಹಾಂ. ನಿಮ್ಮ ಅನುಭವದ ಪ್ರಕಾರ ಇವಾಗ ಈ ಹೋರಿ ಹಾಕೊಂಬರೋಕ್ಕೆ ಕಾರಣ ಏನು? ಈ ಹೋರಿಲಿ ಏನು ಗುಣಲಕ್ಷಣಗಳು ನೋಡಿ ತಗೊಬಂದ್ರಿ?
ಈ ಹೋರಿ ಅಂದರೆ
ಹಾಂ,
ಒಳ್ಳೆ ಬಣ್ಣ, ಒಳ್ಳೆ ಕೊಳ್ಳು, ನಾಮ, ಕೈ ಕಾಲು
ಶಿಸ್ತಾಗಿದೆ ಅಂತ. ಹಾಂ ಹಾಂ.
ಶಿಸ್ತಾಗಿದೆ. ಎಂಥಾರು ಒಂದು ಕೈ ನೋಡಿದ್ರೆ ಇಷ್ಟ ಬೀಳೋವಂಥ ಹೋರಿ ಹೇಳ್ಬೇಕು ಅಂದರೆ.
ಹ್ಞೂ.
ಹ್ಞೂ, ಅದ್ರ ಆ್ಯಕ್ಟಿಂಗು ಇನ್ನೂ ತುಂಬ ಚೆನ್ನಾಗಿರ್ತದೆ.
ಹಾಂ,
ನೋಡ್ತಾ ಇದ್ದೀರ ಅದ್ರ ಆ್ಯಕ್ಟಿಂಗ್ ಅಂತ.
ಹೌದು.
ಹಾಂ, ಹಂಗೆ.
ಕತ್ತೆಲ್ಲಾಗಿರ್ಬೋದು, ಗುಂಡಿಗೆ ಭಾಗ ಆಗಿರ್ಬೋದು, ನೋಡ್ಬೋದು ಒಂದು ಚೂರು ಕೂಡ ಗಂಧಗಳಿಲ್ಲ.
ಹಾಂ, ಹೌದು. ಅದ್ರ ಹುಟ್ಟು ತೈಂದು ಒಂಚೂರು ಇಲ್ಲ ಅದಕ್ಕೆ.
ಹಾಂ ಹಾಂ ಹಾಂ.
ಹಾಂ, ಹೇಳಬೇಕು ಅಂದರೆ.
ನೋಡಿ ಹೆಂಗಿದೆ ಗುಂಡಿಗೆ ಅಂತ. ಹಾಂ,
ಹ್ಞೂ,
ಶಿಸ್ತು ತುಂಬ.
ಹಾಂ, ಇದ್ರ ಮಕ್ಕಳು ಅಷ್ಟೇ.
ಹಾಂ
ಇದ್ರ ಮಕ್ಕಳು ಅದೊಂದು ಜಾಗ ಏನು ಇದರಲ್ಲಿ ಏನೈತೆ ಹಂಗೆ ಸೇಮ್
ಹಾಂ, ಸೇಮ್. ಹ್ಞೂ.
ಇದ್ರ ಮಕ್ಳುಗಳು.
ಹಾಂ, ಚಾರ್ಜ್ ಏನು ಮಾಡ್ತಾಯಿದ್ದೀರಾ ಇವಾಗ ಹಸುಗಳಿಗೆ?
ಐನೂರು ರೂಪಾಯಿ, ಐನೂರು ರೂಪಾಯಿ.
ಐನೂರು ರೂಪಾಯಿ ಮಾಡ್ತಾಯಿದ್ದೀರಾ. ದಿನ ಹಸುಗಳು ಬರ್ತಾವ?
ಬರೋ ದಿನ ಒಂದು ನಾಲ್ಕು ಐದು ಗಂಟ್ಲು ಬರ್ತವೆ, ಬರದೇ ಇರೋ ದಿನ ಇಲ್ಲ ಒಂದು ಎರಡು.
ಹಾಂ ಹಾಂ
ಅಂದರೆ ಆಗಿನಂಗಿಲ್ಲ ಈಗ ದನಗಳು ಕಮ್ಮಿ ಆಗೋದು.
ಹಾಂ. ಹೌದು. ಈ ಕಡೆನೂ ದನಗಳಿದ್ದಾವ ನಿಮ್ಮ ಸೈಡು?
ಹ್ಞೂ, ಅವೇ ಅವೇ ಅಂದರೆ ನಮ್ಮ ಹಳ್ಳಿಲೂ ಎಲ್ಲ ಇಲಾತಿ ಮಾಡ್ಕೊಬಿಟ್ರು ಸೀಮೆಸನ.
ಹಾಂ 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 ಹಾಂ
ಅದರಿಂದ ಹಸಿ ನಾಟಿ ದನ ಕಮ್ಮಿನೇ ಆಗೋಗವೆ ಇತ್ತೀಚೆಗೆ.
ಹಾಂ ಹಾಂ ಹಾಂ.
ಹ್ಞೂ, ನಾಟಿ ದನ ಕಮ್ಮಿ ಆಗವೆ. ನಾವು ಏನಪ್ಪ ಅಂದರೆ ಹಿಂದಿನ ಕಾಲದಿಂದ ಮಾಡ್ಕೊಂಬಂದವ್ರೆ, ಇದನ್ನ ಬಿಡಬಾರ್ದು ಅನ್ನೋ ಇದಕ್ಕೆ ಮಾಡ್ತಾಯಿರೋದು.
ಹ್ಞೂ. ಅಂದರೆ ನೀವು ಒಳ್ಳೆ ಕರುಗಳು ಸೆಲೆಕ್ಟ್ ಮಾಡಿ ತೊಗೊತೀರಾ ಸರ್?
ಹ್ಞೂ,
ಹೋರಿಗಳು ಸೆಲೆಕ್ಟ್ ಮಾಡಬೇಕಂದ್ರೆ ಸರ್ ನೀವೇನು ನೋಡ್ತೀರಾ ಹೋರಿಗಳಲ್ಲಿ? ಮುಂದೆ ಇದು ಒಳ್ಳೆ ಹೋರಿ ಆಗುತ್ತೆ, ಹೆಸರು ಮಾಡೋಂಥ ಹೋರಿ, ಈ ಹೋರಿಗೆ ಒಳ್ಳೆ ಕರು ಬೀಳುತ್ತೆ ಅಂತ ನೀವು ಸೆಲೆಕ್ಟ್ ಮಾಡಬೇಕಾದ್ರೆ ಆ ಹೋರಿನಲ್ಲಿ ಏನು ಗುಣಗಳನ್ನ ನೋಡಿ ತೊಗೊಂಬರ್ತೀರಾ ಸರ್ ನೀವು?
ಒಂದನೇದಾಗಿ ನೋಡಬೇಕು ಅಂದರೆ ಹೋರಿನ ನೋಡ್ದಟ್ಕೆ ಹೋರಿ ಕೊಳ್ಳಿನ ಭಾಗ, ಬುಂಡೆ ಜಾಗ ಇದು ಮುಖ್ಯವಾಗಿ ಚೆನ್ನಾಗಿ ಕಾಣಬೇಕು. ಬಣ್ಣ ಚೆನ್ನಾಗಿ ಕಾಣಬೇಕು ಮೊದಲನೇದಾಗಿ.
ಹಾಂ
ಆಮೇಲೆ ನೋಡ್ತಾ ನೋಡ್ತಾ ಇನ್ನು ದನ ಒಂದೊಂದು ಮಾಂಸ ಬತ್ತ ಬತ್ತ ಚೆನ್ನಾಗಿ ಕಾಣಲ್ಲ. ಒಂದು ಮಾಂಸ ಬತ್ತ ಬತ್ತ ಜಾತಿ ಇದ್ದರೆ ಮಾಂಸ ಬತ್ತ ಬತ್ತ ಅಟ್ರಾಕ್ಷನಾಗಿ ಕಾಣ್ತವೆ ಚೆನ್ನಾಗಿ. ಅದು ಮುಖ್ಯವಾದ ಜಾ ದನಿನ ಜಾತಿ ಉಳಿಸ್ಕೊಳ್ಳೋದೆ. ದನ ಯಾವಾಗ ನೋಡ್ತಾ ನೋಡ ಮೇಯಿಸ್ತಾ ಮೇಯಿಸ್ತಾ ಯಾವುದು ಸುಂದರವಾಗಿ ಕಾಣಿಸ್ತಾ ಇರ್ತದೆ ಅದೇ ಮುಖ್ಯವಾದ ದನ.
ಹಾಂ
ಚೆನ್ನಾಗಿ ಕಾಣಿಸ್ತದೆ ಇರ್ತದಲ್ಲ, ಚೆನ್ನಾಗಿ ಕೆಟ್ಟೋಗೈತೆ, ಚೆನ್ನಾಗೈತೆ ಇದ್ದರೆ ಯಾವುದು ಚೆನ್ನಾಗಿ ಕಾಣಿಸ್ತದೆ ಅಟ್ರಾಕ್ಷನ್ ಆಗಿ ಅದು ಒಳ್ಳೆ ಹೋರಿ ಆಯ್ತದೆ ಅನ್ನೋ ಲೆಕ್ಕ. ಈಗ ಅದೇ ಮಂದಾಗಿರೋ ಪಂದಾಗಿರೋ ಆದರೆ ಒಂಥರ ಏನೋ ಒಂಥರ ನೋಡೋಕ್ಕೆ ದ ಕಂಡ ಬತ್ತ ಬತ್ತ ಒಂಥರ ಚೆನ್ನಾಗಿ ಕಾಣಲ್ಲ ಮುಖ್ಯವಾಗಿ.
ಹ್ಞೂ
ಅದೊಂದು ಎಲ್ಲ ಥರದಲ್ಲೂ ಸರ್ವಸಾಮಾನ್ಯ ಚೆನ್ನಾಗಿರ್ ಬಿತ್ತನೆ ಹೋರಿ ಅಂದರೆ ಎಲ್ಲ ಥರದಲ್ಲೂ ಚೆನ್ನಾಗಿರಬೇಕು ಚೆನ್ನಾಗಿರಬೇಕು ಮುಖ್ಯವಾಗಿ.
ಎಲ್ಲ ಭಾಗದಲ್ಲೂ ಟಾಪಾಗಿರಬೇಕು. ಹೌದು, ಒಂದು ಒಂದು ಅಂಗನೂ ಬಿಡೋಂಗಿಲ್ಲ.
ಹ್ಞೂ ಚೆನ್ನಾಗೂ ಇರಬೇಕು, ಕೈ ಕಾಲು ಅಂತ ಇಂದ ಎಲ್ಲ ಥರದಲ್ಲೂ ಚೆನ್ನಾಗಿರ್ಬೇಕು ಮುಖ್ಯವಾಗಿ.
ಕೊಳ್ಳಿಂದ ಹಿಡ್ಬೋದು, ಕೈ ಕಾಲು ಬುರುಡೆದಾಗಿದ್ದು ಹಿಡಿದು. ಹಾಂ, ಹೌದು
ಹ್ಞೂ
ಸರ್. ಇದ್ರ ಮುಂದೆ ಹೆಸರು ಮಾಡಿದಂಥ ಕರುಗಳು ಕೂಡ ಕೊಟ್ಟಿದ್ದೀರಾ, ಸರ್ದಾರ ಆಗಿರ್ಬೋದು, ಇನ್ನೂ ತುಂಬ ಸುಮಾರು ಮ್ಯಾಕ್ಸ್.
ಹೌದು. ಹ್ಞೂ ಸುಮಾರು ಕೊಟ್ಟಿದ್ದೀವಿ ಸರ್, ಏನಿಲ್ಲ.
ಹಾಂ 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 ಮ್ಯಾಕ್ಸು ನಿಮ್ಮ ಹತ್ರನೇ ಇತ್ತು.
ಹಾಂ, ಮ್ಯಾಕ್ಸು ನಮ್ಮ ಹತ್ರ ಇದ್ದಿದ್ದೆಯಾ, ಸರ್ದಾರನು ನಮ್ಮ ಹತ್ರ ಇದ್ದಿದ್ದೆಯಾ, ಆಮೇಲೆ ಮಾಗಡಿ ಭೋಜಾಪುರ ಕುಮಾರಣ್ಣ ಅಂತ ಇರೋದು ನಮ್ಮ ಹತ್ರ ಇರೋದೆಯಾ.
ಹಾಂ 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 ಕೆಂಪೇಗೌಡ.
ಹಾಂ, ಅಲ್ಲಿಂದ ಪಿಚ್ಚಿಕೆರೆ ಸತಿ ಹತ್ರ ಐತಲ್ಲ ಒಂದು ಬಿಳಿ ಹೋರಿ, ಅದು ನಮ್ಮ ಹತ್ರ ಇದ್ದಿದ್ದೆ.
ಹಾಂ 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 ಹಾಂ
ಅಲ್ಲಿಂದ ಬಸ್ತಿ ಹೋರಿ ಅಪ್ಪನ ರಾಜಣ್ಣನ ಹತ್ರನೇ ನಾವು ತಂದಿದ್ದು, ಅದ್ರ ಅಪ್ಪನ ಬಸ್ತಿ ಹೋರಿ ಅಪ್ಪನ ನಮ್ಮ ಹತ್ರ ಎರಡೂವರೆ ವರ್ಷ ಆಯಿತು ಬಸ್ತಿ ಹೋರಿ ಅಪ್ಪ.
ಹಾಂ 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 ನೀವೇ ಇಟ್ಕೊಬಂದಿದ್ದು. ಹಾಂ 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 ನೀವು ಕ್ರಾಸಿಂಗ್ ಮಾಡಿಸಿದ್ರಾ ಅದರಲ್ಲಿ?
ಹಾಂ, ಅದರಲ್ಲೂ ಮಾಡಿಸಿದ್ದು.
ಹಾಂ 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 ಹೌದು.
ಎಲ್ಲೂ ಕರ ಹುಟ್ಟವು ಚೆನ್ನಾಗಿ, ಅಂದರೆ ನಮ್ಮ ಹಳ್ಳೀಲಿ ಹಾಲ್ಬಿಟ್ಟು ಸಾಕಲ್ಲ ದನಗಳ್ನ, ಅದೇ ಮುಖ್ಯವಾದ ಪಾಯಿಂಟು.
ಹಾಂ, ಹಾಲು ಬಿಡಬೇಕು.
ಹಾಂ, ಇಲ್ಲಿಂದ ರಾಜಣ್ಣವ್ರಿಗೆ ಪುನಃ ಕೊಟ್ಟು ಅಲ್ಲೋಗಿ ಅವ್ರ ತಾವ ಒಂದು ವರ್ಷ ಆಯಿತು, ನಾವು ಕೊಟ್ಟಾದ್ಮೇಲೆ ಒಂದು ವರ್ಷ ಆಯಿತು ಅವ್ರ ಹತ್ರ ಅದು ಅದರಪ್ಪ.
ಹ್ಞೂ ಹಾಂ ಹಾಂ
ಆಗ ಅವ್ರ ಪಕ್ಕದಲ್ಲಿ ತಿಮ್ಮೇಗೌಡನ ದೊಡ್ಡಿಲಿ ಹುಟ್ಟಿದ್ವು ಬಸ್ತಿ ಹೋರಿ ಅದು.
ಹುಟ್ಟಿದ್ದು ಬಸ್. ಅಂದರೆ ಬಸ್ತಿವರಿ ಹುಟ್ಟಕ್ಕೆ ಮುಂಚೆನೇ ಬಸ್ತಿಯವರ ಅಪ್ಪ ನಿಮ್ಮ ನಿಮ್ಮ ಹತ್ರ ಇತ್ತು.
ಅಪ್ಪ ನಮ್ಮ ಹತ್ರ ಆಯಿತು, ನಮ್ಮ ಹತ್ರ ಆಯಿತು
ಹಾಂ ಹಾಂ ಹಾಂ
ಬಸ್ತಿ ಹೋರಿ ಅಪ್ಪ.
ಹಾಂ ಸರ್, ಅಂದರೆ ಇವಾಗ ಕೆಲವು ಹೋರಿಗಳಲ್ಲಿ ಏನಪ್ಪ ಅಂದರೆ ಕರು ಬೀಳೋದು ತುಂಬ ಇಂಪಾರ್ಟೆಂಟ್ ಅಂತಾರೆ.
ಹೌದು
ಕರು ಬೀಳಬೇಕಂದ್ರೆ ಹೋರಿ ಚೆನ್ನಾಗಿರ್ಬೇಕು ಅಂತಾರೆ. ಕೆಲವು ಹೋರಿಗಳು ತುಂಡ ಇದ್ರೂ ಕೂಡ ಕರುಗಳು ಚೆನ್ನಾಗಿ ಬೀಳ್ತವೆ.
ಹೇಳ್ತೇವೆ.
ಕೆಲವು ಕೆಲವು ಹೋರಿಗಳು ಉದ್ದಪ್ಪನ ಇರ್ತವೆ, ಕರು ಬೀಳಲ್ಲ. ಸರ್, ಅದನ್ನು ಸೆಲೆಕ್ಟ್ ಮಾಡ್ಬೇಕಂದ್ರೆ ಸರ್ ಯಾವ ಥರ ನೋಡಬೇಕು?
ಈಗ ಫಸ್ಟ್ ಆಫ್ ಆಲ್ ಕರು ಬೀಳೋದು ಬೀಳೋ ಬಿಡೋದು ಸಪ್ರೇಟು ಸ ಮೊದಲು, ಆಮೇಲೆ ಸೆಕೆಂಡ್ರಿ.
ಸಪ್ರೇಟ್. ಹಾಂ
ಮೊದಲು ಹೋರಿ ಚೆನ್ನಾಗಿರಬೇಕು ಫಸ್ಟು, ಹೋರಿ ಮೊದಲು ಚೆನ್ನಾಗಿರಬೇಕು.
ಹಾಂ ಹೋರಿ ಫಸ್ಟು ಚೆನ್ನಾಗಿರ್ಬೇಕು, ನೋಡೋಕೆ ಅಂದವಾಗಿರ್ಬೇಕು. ಹಾಂ ಹಾಂ ಹಾಂ
ಆಮೇಲೆ ಅದು ಚೆನ್ನಾಗಿದ್ಮೇಲೆ ಅದು ಚೆನ್ನಾಗಿ ಹೋರಿ ಚೆನ್ನಾಗೈತೆ, ಅದು ಕರು ಬೀಳೋದು ಬಿಡೋದು ಸಪ್ರೇಟ್. ಅದು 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 ಯಾವುದೋ ಬ್ಲಡ್ ಲೈನಲ್ಲಿ ಉಳ್ಕೊಂಡಿರ್ತದೆ ಹೋರಿ, ಅದ್ರ ಅಪ್ಪನೋ ಅದ್ರ ಅಮ್ಮನೋ ಒಳ್ಳೆ ಬ್ಲಡ್ ಲೈನಿಂದ ಬಂದಿದ್ದರೆ ಆ ಹೋರಿಗಳಲ್ಲಿ ಕರು ಹುಟ್ಟೇ ಬಿಡ್ತವೆ.
ಸಪ್ರೇಟು. ಹಾಂ
ಹೆಂಗೆ ಇದ್ದರೂ ಕರು ಒಂಚೂರು ಹೆಚ್ಚು ಕಮ್ಮಿ ಆ ಬ್ಲಡ್ ಲೈನಲ್ಲಿ ಐತೆ ಹೋರಿ ಅಂದರೆ ಒಂಚೂರು ಹೆಚ್ಚು ಕಮ್ಮಿ ಹುಟ್ಟುತ್ತವೆ. ಆದರೂ ನೋಡೋದಕ್ಕೆ ಹೋರಿ ಚೆನ್ನಾಗಿ ಕಾಣಬೇಕಲ್ವಾ, ಹೋರಿನೂ ಚೆನ್ನಾಗಿರ್ಬೇಕು ಮೊದಲನೇದಾಗಿ.
ಹೌದು, ಚೆನ್ನಾಗಿರ್ಬೇಕು. ಹೌದು. ಹಾಂ
ಹಾಂ, ಹೋರಿ ಅಂತಿದ್ದನ್ನು ತಂದ್ಬಿಟ್ಟು ಕರು ಹುಡ್ತದೆ ಅಂತ ಹಂಗೆ ತರೋಕ್ಕೂ ಆಗಲ್ಲ.
ಹೌದು, ಬಿಡಲ್ಲ. ಹಾಂ ಹಾಂ
ಹೋರಿ ಹೋರಿಲಿ ಕರು ಹುಟ್ಟೋಕ್ಕಿಲ್ಲ ಅನ್ನೋಂಗೂ ಇಲ್ಲ, ಅವೆಲ್ಲ ಜೀನ್ಸಲ್ಲಿ ಬಂದಿರ್ತವೆ, ಅವೇನು ಮಾಡೋಕ್ಕಾಯ್ಕಿಲ್ಲ.
ಹ್ಞೂ ಅದ್ರ ಬ್ಲಡ್ ಲೈನ್ ಇಂಪಾರ್ಟೆಂಟ್ ಆಗುತ್ತೆ, ತಾಯಿನೂ ಕೂಡ ಇಂಪಾರ್ಟೆಂಟು.
ಬ್ಲಡ್ ಲೈನೇ ಇಂಪಾರ್ಟೆಂಟು. ಹ್ಞೂ, ತಾಯಿನೂ ಇಂಪಾರ್ಟೆಂಟು, ಬ್ಲಡ್ ಲೈನು ಇಂಪಾರ್ಟೆಂಟು, ಎಲ್ಲಕ್ಕಿಂತ ಹೆಚ್ಚಾಗಿ ಸಾಕೋದು ಮುಖ್ಯವಾದ ಇಂಪಾರ್ಟೆಂಟು.
ಹ್ಞೂ
ಈಗ ಹುಟ್ಟ ಹುಟ್ಬಿಡ್ತು ಅನ್ನೋದು ದೊಡ್ಡದಲ್ಲ, ಹುಟ್ಟಿರೋದನ್ನ ಸಾ ಇವತ್ತು ಹೆಂಗೆ ಹೆಂಗೆ ಹುಟ್ಟಿರೋದ್ರಿಂದ ಯಾವ್ಯಾವುದೋ ರೀತಿ ಸಾಕ್ತಾರೆ, ಎಕ್ಸ್ಟ್ರಾ ಹಾಲು ಹಾಕಿ ಕೇರ್ ಮಾಡಿ ಸಾಕ್ತಾರೆ.
ಹಾಂ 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 ಹೌದು. ಹಾಂ ಹಾಂ ಹೌದು
ಅದು ಸಾಕೋದು ಮುಖ್ಯವಾದ ಇಂಪಾರ್ಟೆಂಟು ಕರುಗಳ್ನ.
ಹೌದು. ಹುಟ್ಟಾಣಿಕೆ ಜೊತೆಗೆ ಸಾಕಾಣಿಕೆ ಇಂಪಾರ್ಟೆಂಟ್.
ಹ್ಞೂ, ಸಾಕಾಣಿಕೆ ಇಂಪಾರ್ಟೆಂಟು.
ಹೌದು.
ಈಗ ಒಬ್ಬೊಬ್ರು ಕರು ಹುಡ್ತದೆ, ಹುಟ್ಬಿಟ್ಟು ಫೋಟೋ ಹೊಡ್ಸ್ಬಿಟ್ಟು ಚೆನ್ನಾಗಿ ಕಾಣಿಸ್ತದೆ ಅಂದ್ಬಿಟ್ಟು ಅದಕ್ಕೆ ಹಾಲನ್ನೇ ಬಿಡಲ್ಲ, ಚೆನ್ನಾಗಿ ಸಾಕಲ್ಲ, ಏನು ಮಾಡೋಕ್ಕಾಯ್ಕಿಲ್ಲ.
ಹಾಂ ಹಾಂ
ಒಬ್ಬರು ಚೆನ್ನಾಗಿ ಹುಡ್ತದೆ ಅಂದರೆ ಎಕ್ಸ್ಟ್ರಾ ಹಾಲು ಹಾಕಿ ಎಕ್ಸ್ಟ್ರಾ ಕೇರ್ ಮಾಡಿ ಸಾಕ್ತಾರೆ, ಅದು ಮುಖ್ಯ.
ಹೌದು.
ಅದು ಸಾಕುವಂಥ ವಿಧಾನ ಹಂಗೆ ಇರ್ತದೆ.
ಸರ್, ಸುಮಾರು ಕರುಗಳು ಬಿದ್ದಿದ್ದಾವ? ಎಷ್ಟು ತಿಂಗಳಾಗಿದೆ ಕರುಗಳು ಬಿದ್ದು?
ಬಿದ್ದ ಬಿದ್ದೆ ಸರ್, ಸುಮಾರು ಬಿದ್ದಿದೆ. ಆಲೇ ಒಂದು ನಮ್ಮ ಕಣ್ಣು ಕಣ್ಣಿಗೆ ಒಂದು ಐವತ್ತು ಅರವತ್ತು ಕರ ಚೆನ್ನಾಗಿ ಕಾಣಿಸ್ತವೆ.
ಬಿದ್ದವೆ. ಹಾಂ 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 ಹಾಂ, ಯಾವುದು ಇನ್ನೂ ಪಾರ್ಟಿಗೆ ಬರೋ ಥರ ಇನ್ನೂ ಒಂದು ವರ್ಷದ ಕರು ಯಾವುದು ಆಗಿಲ್ವಾ?
ಹ್ಞೂ, ಚೆನ್ನಾಗಿ ಕಾಣಿಸ್ತದೆ ಸರ್. ಒಂದು ವರ್ಷದ ಕರ ಆಗಿಲ್ಲ.
ಹಾಂ
ಸ್ಟಾರ್ಟಿಂಗ್ ನನ್ನ ಹತ್ರ ಐತಲ್ಲ, ಆಗ ಒಂದು ಎಂಟು ತಿಂಗಳು ಕರುಗಳು ಈ ಥರ ಇದ್ದಾವೆ. ಒಂದು ಎಂಟು ತಿಂಗಳು, ಒಂದು ಒಂಬತ್ತು ತಿಂಗಳು ಕರುಗಳು ಇದ್ದಾವೆ.
ಹಾಂ ಹಾಂ ಹಾಂ
ಹ್ಞೂ ಎಂಟು ಒಂಬತ್ತು ತಿಂಗಳು ಕರುಗಳು ಆಲ್ರೆಡಿ ಇದ್ದಾವೆ, ಸುಮಾರು ಕರುಗಳು.
ಹಾಂ ಕೊಟ್ಟು ಮತ್ತೆ ಹಾಕೋ ಬರೋಕ್ಕೆ ಕಾರಣ ಏನು ಸರ್? ಕೊಟ್ಬಿಟ್ಟಿದ್ರಿ ನೀವು ಹೋರಿನ, ಮತ್ತೆ ಹಾಕೋ ಬಂದ್ರಿ?
ಸರ್ ಕೊಟ್ಬಿಟ್ಟಿದೆ.
ಹಾಂ
ಇನ್ನೆಲ್ಲೂ ಹೋರಿಗಳು ಅಷ್ಟು ಚೆನ್ನಾಗಿ ಕಾಣಲಿಲ್ಲ ಮುಖ್ಯವಾಗಿ.
ಹಾಂ
ಆಮೇಲೆ ಎಲ್ಲ ಥರದಲ್ಲೂ ಚೆನ್ನಾಗಿತ್ತಲ್ಲ, ನೋಡಿರೋ ಹೋರಿನೇ ಅಲ್ವಾ. ಈಗ ನನ್ನ ಅನುಭವಕ್ಕೆ ಬಂದಿರೋ ಹೋರಿ ಎಲ್ಲ ಥರದಲ್ಲೂ ನೋಡಿದೆ, ಇದ್ರ ಬಗ್ಗೆ ಏನು ಎಂತು ಅಂತ. ಆಮೇಲೆ ಕರುಗಳು ಚೆನ್ನಾಗಿ ಶ್ರೀಕಂಠಪ್ಪನ ಅಂತವು ಇದ್ದಾಗಲೇ ನಮ್ಮ ತಾವು ಕರುಗಳು ಬಿದ್ದಿದೆ. ಈಗ ಎಂಟು ತಿಂಗಳು ಕರುಗಳು ಆಲ್ರೆಡಿ ಎಂಟು ಒಂಬತ್ತು ತಿಂಗಳು ಕರುಗಳು ಇದ್ದಾವೆ.
ಹ್ಞೂ ಹ್ಞೂ
ಈಗ ಶ್ರೀಕಂಠಪ್ಪನ ತಾವು ಇದ್ದಾಗಲೂ ಹೋರಿ ನಮ್ಮ ಹತ್ರ ಕರುಗಳು ಹುಡ್ತಾ ಇದ್ವಲ್ಲ ಅಲ್ಲಿ, ಕರುಗಳು ಹುಟ್ಟಿದ್ರು ಇರೋಷ್ಟಕ್ಕೂ ಅಚ್ಚುಕಟ್ಟಾಗಿ ಹುಡ್ತಾವಲ್ಲ, ಇರಲಿ ಹೋರಿ ತಗೊಳ್ಳೋಣ ನನ್ನ ಕೈ ಅಂದ್ಬಿಟ್ಟು ಏನು ತಗೊಂಡೆ
ಆ ಕರುಗಳು ನೋಡ್ಬಿಟ್ಟು ನಿಮಗೆ ಹಾಂ. ಮತ್ತೆ ಯಾರು ಕೇಳಿದ್ರೆ ಕಾಯಿಸ್ಬಿಟ್ಟು ಕೊಡ್ತೀರಾ ಹೋರಿ?
ಸರ್. ಈಗ ಹೋರಿ ಕೊಟ್ಟರು ನನಗೆ ಹೋರಿ ಯಾವ ಚಾಯ್ಸ್ ಆಗಲ್ಲ.
ಕಾಯಿಸ್ತಾ ಇಲ್ಲ, ಹೌದು.
ಈಗ ಅದು ತಗ ಇನ್ನೊಂದು ಕರು ತಗೊಂಡಿದ್ದೀನಿ, ಆ ಕರು ಬಂದಾದಮೇಲೆ ನೋಡೋಣ, ಅದು ಇದಾಗಲಿ ಹಸುನ ಮೇಲೆ ಅದು ಇನ್ನೂ ಒಂದು ಎರಡು ತಿಂಗಳು ಬಿಡಲ್ಲ, ಒಂದು ಎರಡು ತಿಂಗಳು ಬಿಟ್ಟಾದ್ಮೇಲೆ ನೋಡೋಣ, ಇದಾದಮೇಲೆ ನೋಡೋಣ ಅಂತ ಇದ್ದೀನಿ.
ಹಾಂ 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 ಹ್ಞೂ ಸರ್, ಆ ಕರು ಬಗ್ಗೆ ಪರಿಚಯ ಮಾಡಿಕೊಡಿ ಬನ್ನಿ ಸರ್.
ಹ್ಞೂ.